ನಮ್ಮ ಭಾರತದ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಮತದಾನದ ಹಕ್ಕು ಪಡೆಯುವಂಥ ಒಂದು ಪ್ರಜೆಗಳಾಗಿದ್ದೀರಿ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನೀವೆಲ್ಲರೂ ಸಹ ಇಷ್ಟೊತ್ತು ಪ್ರಧಾನಮಂತ್ರಿಗಳ ಮಾತನ್ನು ನೀವೆಲ್ಲ ಕೇಳಿದ್ದೀರಿ. ದೇಶ ಅಭಿವೃದ್ಧಿ, ಭವಿಷ್ಯ ಬಹಳ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ನೀವೆಲ್ಲರೂ ಸಹ ಏನು ಹದಿನೆಂಟು ವರ್ಷ ಆಗಿರ್ತಕ್ಕಂಥ ಯುವಕರು, ಹೆಣ್ಣು ಮಕ್ಕಳು, ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ಮತದಾನ ಹಕ್ಕನ್ನು ಕಳ್ಕೋಬೇಡಿ, ಹಕ್ಕನ್ನ ಪಡೀರಿ, ವೋಟ್ ಮಾಡ್ತೀರಾ? ಮಾತಾಡ್ರಿ. ಅರ್ಥ ಆಗಿಲ್ಲ? ಅರ್ಥ ಆಗಿದೆ ಇಲ್ವಾ? ಆಗ್ತಾ ಇದೆ ತಾನೆ? ಹಾ, ವೋಟ್ ಮಾಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ. ಇಡೀ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಹ ಮೊದಲನೇ ಬಾರಿ ಮತದಾನ, ದೇಶದ ಭದ್ರತೆ, ದೇಶದ ಭವಿಷ್ಯ, ಈ ದೇಶದ ದೂರದೃಷ್ಟಿ ಇರ್ತಕ್ಕಂಥವರಿಗೆ ನೀವು ಮತ ನೀಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮೊದಲನೇ ಬಾರಿ ಮತದಾನ, ದೇಶದ ಭದ್ರತೆ, ದೇಶದ ಭವಿಷ್ಯ, ಈ ದೇಶದ ದೂರದೃಷ್ಟಿ ಇರ್ತಕ್ಕಂಥವರಿಗೆ ನೀವು ಮತ ನೀಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮೊದಲನೇ ಬಾರಿ ಮತದಾನ, ದೇಶದ ಭದ್ರತೆ, ದೇಶದ ಭವಿಷ್ಯ, ಈ ದೇಶದ ದೂರದೃಷ್ಟಿ ಇರ್ತಕ್ಕಂಥವರಿಗೆ ನೀವು ಮತ ನೀಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.